ಈಗೆಲ್ಲ ನಾನೇ ತುಂಬ್ತಾ ಇದ್ದೀನಿ, ಯಾಕಂದರೆ ಡೆಲಿವರಿ ಟೈಮ್ ಹತ್ರ ಬತ್ತಲ್ಲ ಅಂತ ಹೇಳಿ. ಅಷ್ಟೇ ನಾಲ್ಕೇ ನಾಲ್ಕು ಅದನ್ನು ಪುಟ್ ಪುಟಾಣಿ ಆಗೈತೆ ಅದು. ಎಷ್ಟು ದಿವಸದಿಂದ ಕೇಳ್ತಿದ್ದೆ ನೀನು?
ಒಂದು ಹದಿನಾರು ಸತಿ.
ಗೈಸ್, ಒಳಗೊಂದು ಅಲ್ಲಿ ಮುರಿದೋಗೈತೆ, ತೋರ್ಸೆ. ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಎರಡು ಗಂಟೆಗೆ ಬಂದು ಹೋಯ್ತಲ್ಲ, ಬಿಸಿಲಲ್ಲೆಲ್ಲ ಈಚೆ ಇದ್ನಲ್ಲ ನಾನು, ನಂಗೊಂಥರ ತಲೆನೋವು ಬಂದಂಗಾಗಿ ಮಲ್ಕೊಬಿಟ್ಟಿದ್ದೆ ನಾನು. ಹಿಂಗೆ ಇಪ್ಪತ್ತೈದು ಅಂತಾನೆ ಅಂದ್ಕೊಂಡೆ, ಏನಪ್ಪ ಇಷ್ಟು ಚಿಕ್ಕದಕ್ಕೆ ಇಪ್ಪತ್ತೈದಾ ಅಂತ. ಹಾಯ್ ಹಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಸೊ ಇವತ್ತು ಕನ್ನಡಮ್ಮನ ಹಬ್ಬ, ಅಂದರೆ ನಾಳೆ ಮಂಗಳವಾರ ಮಾಡೋದು. ಸೊ ಸೋಮವಾರ ಬಂದು ಇನ್ನೊಂದೇನೋ ಹಬ್ಬ ಮಾಡ್ತಾರೆ, ನೆನಪಾಯ್ತಲ್ಲ ನಂಗದು. ನಮ್ಮಮ್ಮ ಬಂದ್ಮೇಲೆ ಕೇಳ್ಬಿಟ್ಟು ಹೇಳ್ತೀನಿ. ತೋಟದಲ್ಲಿ ಮಾಡೋದು, ಬೆಲ್ದನ್ನ ಎಲ್ಲ ಕೊಡ್ತಾರೆ. ಅಲ್ಲಿಗೆ ಹೋಗಬೇಕು. ನಮ್ಮಮ್ಮ ಇನ್ನೂ ಬಂದಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಹೊರಡ್ತಾರೆ ನಮ್ಮಮ್ಮ ಮತ್ತು ನಮ್ಮ ಖುಷಿ ಯಶಿಕಾ. ನಾನು ಇಬ್ಬರೂ ರೆಡಿ ಮಾಡಿದ್ದೀನಿ. ಇವತ್ತಿಗಿನ್ನ ನಾಳೆ ಹಬ್ಬ ಗ್ರ್ಯಾಂಡು, ಹಂಗಾಗಿ ನಾಳೆ ರೆಡಿ ಆಗ್ತಾರೆ. ಸೊ ನಾನಿವತ್ತು ಎಲ್ಲ ಕೆಲಸನೂ ಮಾಡಿದ್ದೀನಿ. ಅಂದರೆ ನೀರೆಲ್ಲ ಹಿಡಿದು ಮನೆಯೆಲ್ಲ ಒರೆಸಿ ಕಸ ಗುಡಿಸಿ ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಕೈಲಿ ಎಲ್ಲ ಕೆಲಸನೂ ಮಾಡಿದ್ದೀನಿ. ಯಾಕಂದರೆ ಕೆಲಸ ಮಾಡಬೇಕು, ನಮ್ಮಮ್ಮ ಅದನ್ನೇ ಹೇಳ್ತಾ ಇರ್ತಾರೆ ದಿನ ಬಟ್ಟೆ ಒಗಿ ಬಟ್ಟೆ ಒಗಿ ಅಂತ. ಅಂದರೆ ನನಗೆ ಇಲ್ಲಿ ಚಿಕ್ಕದು ಸ್ಪೇಸು, ನನಗೆ ಕುತ್ಕೊಂಡು ಒಗ್ಯೋದಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಒಗ್ಯೋದಿಕ್ಕೆ ಹೋಗಲ್ಲ. ಬಟ್ ಏನು ಮಾಡೋದು, ಸಣ್ಣ ಪುಟ್ಟ ಒಕ್ಕೋತಾ ಇರ್ತೀನಿ. ನೆನ್ನೆನೂ ಒಗ್ದಿದ್ದೆ, ಇವತ್ತು ಒಗ್ದೆ. ನೀರೆಲ್ಲ ಎವ್ರಿ ಡೇ ಬರುತ್ತಲ್ಲ, ಸೊ ಬಿನ್ಗೆಲ್ಲ ನಾನೇ ತುಂಬ್ತಾ ಇದ್ದೀನಿ, ಯಾಕಂದರೆ ಡೆಲಿವರಿ ಟೈಮ್ ಹತ್ರ ಬತ್ತಲ್ಲ ಅಂತ ಹೇಳಿ. ಆ್ಯಂಡ್ ಇನ್ನೊಂದು, ಇಲ್ಲಿ ದೇವ್ರ ಸಾಂಗ್ ಹಾಕಿದ್ದಾರೆ, ಕಾಪಿರೈಟ್ ಬರುತ್ತೋ ಏನೋ ಎತ್ತೋ ಗೊತ್ತಿಲ್ಲ. ಇಂಟ್ರೊಡಕ್ಷನ್ಗೆ ವಾಯ್ಸ್ ಓವರ್ ಕೊಡೋದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾನು ಸಾಂಗ್ ಹಾಕಿದ್ರು ಕೂಡ ಮಾತಾಡ್ತಾ ಇದ್ದೀನಿ. ಗೊತ್ತಿಲ್ಲ ನಿಮಗೆ ಕೇಳಿಸ್ತಾ ಇದೆಯೋ ಕೇಳಿಸ್ತಾ ಇಲ್ವಾ ಅಂತ ಹೇಳಿ. ಸೊ ನಮ್ಮವ್ರು ಇನ್ನೂ ಬಂದಿಲ್ಲ, ಬರ್ತಾರೆ, ಬಂದಮೇಲೆ ಹೋಗ್ತಾರೆ ಇವರು. ಆ್ಯಂಡ್ ಇನ್ನೊಂದು ಗೈಸ್, ನಾನು ವಾಲೆ ಎಲ್ಲೋ ಎತ್ತಿಟ್ಬಿಟ್ಟಿದ್ದೀನಿ, ಹಂಗಾಗಿ ಇದಾಕೊಬಿಟ್ಟಿದ್ದೀನಿ. ಒಂಥರ ಲುಕ್ಕು ಚೆನ್ನಾಗಿ ಕಾಣಿಸುತ್ತೀವೆಲ್ಲ. ಈಗ ನಾನು ಗೋಲ್ಡ್ ಇಯರಿಂಗ್ ಹಾಕಿದಾಗ ಒಂದೇನಂತಾರೆ ಅದನ್ನೇ ಹಾಕಿರ್ತೀವಿ ಯಾವಾಗ್ಲೂ ಅಲ್ವಾ, ಅದು ಡಿಫ್ರೆಂಟ್ ಲುಕ್ಕು. ಬಟ್ ಇವಾಗ ಈ ಥರ ಎಲ್ಲ ಈ ಥರ ಎಲ್ಲ ಚೇಂಜ್ ಮಾಡಿ ಮಾಡಿ ಈ ಥರ ಜುಮ್ಕ ಟೈಪಲ್ಲಿ ಮತ್ತು ಸ್ವಲ್ಪ ಫ್ಯಾನ್ಸಿ ಟೈಪಲ್ಲಿ ಹಾಕಿದಾಗ ಒಂಥರ ಲುಕ್ ಡಿಫ್ರೆಂಟಾಗಿ ಕಾಣಿಸುತ್ತೆ. ಅಂದರೆ ಮುಂಚೆ ಎಲ್ಲ ಹಾಕೋತಿದ್ದೆ ಅಲ್ವಾ, ಅದನ್ನೆಲ್ಲ ಹಂಗೆ ಎತ್ತಿಟ್ಟಿದ್ದೀನಿ ಹಾಗಾಗಿ. ಆ್ಯಂಡ್ ಇವರಿಬ್ಬರಿಗೂ ಒಂದೇ ಥರ ಡ್ರೆಸ್ ಹಾಕಿದ್ದೀನಿ. ಅಂದರೆ ಇವತ್ತು ಏನಷ್ಟು ಗ್ರ್ಯಾಂಡ್ ಇಲ್ವಲ್ಲ, ಹಾಗಾಗಿ ಫ್ರಾಕ್ ಹಾಕಿದ್ದೀನಿ ನಾನು. ಸೊ ಫ್ರಾಕ್ ಹಾಕಿ ರೆಡಿ ಮಾಡಿದ್ದೀನಿ. ಇವತ್ತು ಇವ್ರನ್ನೂ ಕೂಡ ಬೇಗ ಎಲ್ಲ ಕೆಲಸ ಮಾಡಿ ನಾನು ರೆಡಿ ಮಾಡಿದೆ. ಟಿಫನ್ನು ಅಮ್ಮ ಇಲ್ಲೇ ಇಡ್ಲಿ ಹೋಟೆಲಿಂದ ಇಡ್ಲಿ ತಂದು ಕೊಟ್ಬಿಟ್ಟು ಹೋಗಿದ್ರು. ಸೊ ಇಡ್ಲಿ ಎಲ್ಲ ತಿಂದಿದ್ದೀನಿ. ಇವಾಗ ಅಡುಗೆ ಬಂದು ಸಾಂಬಾರಿದೆ, ರೈಸ್ ಇಡಬೇಕು. ತಡ್ನಿಕಾಳು ಸಾಂಬಾರಿದೆ, ರೈಸ್ ಇಟ್ಟರೆ ಆಯಿತು. ಸೊ ಇಡಬೇಕು, ಇಡ್ತೀನಿ, ಇನ್ನೂ ಟೈಮ್ ಆಗಿಲ್ಲ ಊಟದ ಟೈಮು ಹಾಗಾಗಿ. ಆ್ಯಂಡ್ ಇವತ್ತಿನ ವ್ಲಾಗು ಮತ್ತು ನಾಳೆ ವ್ಲಾಗು ಎರಡು ಸೇರಿ ಒಂದು ವ್ಲಾಗ್ ಆಗಿ ಬರುತ್ತೆ. ಆ್ಯಂಡ್ ನೀವು ಕೇಳ್ತಾ ಇದ್ರಿ ನನಗೆ ಬ್ಯಾಗ್ ಪ್ಯಾಕಿಂಗ್ ಮಾಡೋದು ವಿಡಿಯೋ ಮಾಡಿ ಅಂತ. ಸಾರಿ, ನಾನು ಅದನ್ನು ವಿಡಿಯೋ ಮಾಡಲ್ಲ. ಏನಕ್ಕೆ ಅಂತಂದ್ರೆ ನಮ್ಮ ಸೈಡ್ಗಳಲ್ಲಿ ಮೊದಲನೇ ಮಗುಗೆ ಆ ಥರ ತೆಗ್ದು ಇಟ್ಕೊಳ್ಳಲ್ಲ.
ಎರಡನೇ ಮಗುಗಾದರೆ ಇಟ್ಕೋತಾರೆ, ಬಟ್ ಮೊದಲನೇ ಬೇಬಿನ ಹೇಳ್ಬೇಕಂತಂದರೆ ಫೋಟೋಸ್ ಆಗಲಿ ಅಥವಾ ಈಗ ನಾವು ಮಾಡ್ತೀವಲ್ಲ ವೀಡಿಯೋಸ್ ಆಗಲಿ ಆ ಥರ ರಿವೀಲೇ ಮಾಡಲ್ಲ ಹೇಳ್ಬೇಕಂತಂದರೆ. ಅಂದರೆ ಹೊಟ್ಟೆನ ಅಷ್ಟು ತೋರಿಸೋದೇ ಇಲ್ಲ, ಅಂದರೆ ಹೈಡ್ ಮಾಡ್ತಾರೆ ಜಾಸ್ತಿ, ವೇಲ್ ಹಾಕೊಳ್ಳೋದಾಗಲಿ ಅಥವಾ ಏನೋ ಒಂಥರ ಈಚೆ ಬರ್ದೇನೆ ಒಳಗಿರೋದಾಗಲಿ ಆ ಥರ ಮಾಡ್ತಾರೆ. ಬಟ್ ನಮ್ಮ ಕಡೆನೂ ಕೂಡ ಅದೇ ಥರನೇ, ಬಟ್ ನಾವು ರೀಲ್ಸು ವೀಡಿಯೋಸ್ ಎಲ್ಲ ಮಾಡೋದ್ರಿಂದ ನಾವು ಆ ಥರ ಎಲ್ಲ ಹೈಡ್ ಮಾಡಲ್ಲ ಅಷ್ಟೇ. ಆ್ಯಂಡ್ ತೆಗ್ದು ಇಟ್ಕೋಬೋದು, ಬಟ್ ನಮ್ಮಮ್ಮ ಬೈತಾರೆ, ಹಾಗಾಗಿ ನಾನೇನು ತೆಗ್ದಿಟ್ಕೊಂಡಿಲ್ಲ. ಬೈ ಚಾನ್ಸ್ ನಾನು ಏನಾದರೂ ಬುಕ್ ಮಾಡಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತೋರಿಸ್ತೀನಿ. ಲೈಕ್ ಕೊಟ್ಟು ಇಟ್ಟಿದ್ದೀನಿ ನಾನು ಎಷ್ಟೊಂದು ಪ್ರಾಡಕ್ಟ್ಗಳು ಈ ಥರದೇ ಬೇಕು ಅಂತ ಹೇಳಿ. ಸೊ ನೋಡೋಣ, ತರಿಸಿದ್ರೆ ಖಂಡಿತವಾಗ್ಲೂ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಲಿಂಕು ಕೂಡ ಕೊಡ್ತೀನಿ, ನಿಮ್ಗೆ ಬೇಕಂದರೆ ನೀವು ತಗೋಬೋದಲ್ವ, ಹಾಗಾಗಿ. ಬಟ್ ಸದ್ಯಕ್ಕೆ ನಾನು ತರ್ಸೋ ಪ್ಲ್ಯಾನಲ್ಲಿ ಇಲ್ಲ, ಯಾಕಂದರೆ ನಮ್ಮಮ್ಮ ಅವ್ರು ಬೈತಾರೆ, ಬೇಬಿ ಆದಮೇಲೆ ತರಿಸೋದು. ಇಲ್ಲ ಅಂದರೆ ಏನಾದ್ರು ಡೇಟ್ ಕೊಟ್ಟು ಕಳಿಸಿದ್ರೆ ಇನ್ನೊಂದು ತ್ರೀ ಡೇಸ್ ಅನ್ನಂಗೆ ತರಿಸ್ತೀನಿ, ಆಗೇನಾದರೂ ವೀಡಿಯೋ ಮಾಡಿದ್ರೆ ಮಾಡ್ದಂಗೆ ಅಷ್ಟೇ. ಬಟ್ ನಮ್ಮ ಕಡೆ ಅದೆಲ್ಲ ತಗೊಳ್ಳೋದಕ್ಕೆ ಬಿಡಲ್ಲ, ಯಾಕಂದರೆ ತಾಯಿ ಮಗು ಮನೆಗೆ ಕ್ಷೇಮವಾಗಿ ಬರೋವರೆಗೂ ಏನೂ ಬೈ ಮಾಡೋದಕ್ಕೆ ಬಿಡಲ್ಲ ಅವರು. ಬಟ್ಟೆಗಳೆಲ್ಲ ಈಸಿನೇ ಇಕ್ಬೇಕು, ಹಳೆ ಬಟ್ಟೆನೇ ಇಕ್ಬೇಕು, ಹೊಸ ಬಟ್ಟೆ ಇಕ್ಕಂಗಿಲ್ಲ. ಸೊ ಹೊಸ ಬಟ್ಟೆ ಎಲ್ಲ ನಾನು ಯಾವುದೂ ಬೈ ಮಾಡಿಲ್ಲ. ಇಲ್ಲೇ ಒಂದು ನಾಲ್ಕೇನೋ ನಮ್ಮಮ್ಮ ಈಸ್ ಮಡಗಿದಾರೆ ಅಷ್ಟೇ, ನಾಲ್ಕೇ ನಾಲ್ಕು ಅದನ್ನು ಪುಟ್ ಪುಟಾಣಿ ಆಗೈತೆ ಅದು. ಈಗ ಸದ್ಯಕ್ಕೆ ಒಂದು ಹುಟ್ಟಿದಾಗ ಒಂದು ವೀಕ್ ಅನ್ನಂಗೆ ಹಾಕ್ತೀನಿ, ಆಮೇಲೆ ನಾನು ತರಿಸ್ಬಿಡ್ತೀನಿ. ಯಾಕಂದರೆ ನಾನು ಆಲ್ರೆಡಿ ಒಂದು ಅಂಗಡಿ ನೋಡಿ ನಾನು ಸಂಜೆಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಅಲ್ಲಿಗೆ ಹೋದಾಗ ವಿಡಿಯೋ ಕಾಲ್ ಮಾಡಿ ತರಿಸ್ಕೊಬಿಡ್ತೀನಿ ನಾನು. ಆ್ಯಂಡ್ ಇನ್ನೊಂದು ಒಂದಷ್ಟು ಥಿಂಗ್ಸ್ಗಳನ್ನ ಬೈ ಮಾಡಲೇಬೇಕಂತೆ ಅದನ್ನು, ಅಂದರೆ ಅದು ನನಗೆ ಮತ್ತು ಬೇಬಿಗೆ, ಅದೇ ಈ ವೈಪ್ಸು, ಪ್ಯಾಡ್ಸು, ಪ್ಯಾಂಪರ್ಸು ಆ ಥರದ್ದೆಲ್ಲ ಬೈ ಮಾಡಬೇಕು. ಸೊ ಅದನ್ನೆಲ್ಲ ಬೈ ಮಾಡಿ ತರಿಸ್ಬೇಕು. ನಾನು ಸಂಜುಗೆ ನಾನು ಅದನ್ನು ಹೇಳ್ಬಿಟ್ಟಿದ್ದೀನಿ, ರಿಲಯನ್ಸ್ಗೆ ಹೋದಾಗ ತೊಗೊಬನ್ನಿ ಅಂತ ಹೇಳಿ. ಸೊ ಅವ್ರು ಬರ್ತಾರಲ್ಲ ನಾನು ಇವಾಗ ನೋಡೋದಕ್ಕೆ, ಅವಾಗ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಅದೇ ನಾನು ಇವತ್ತು ಹೇಳಿದ್ನಲ್ಲ ತೋಟದ ಹತ್ರ ಹಬ್ಬ ಮಾಡೋದು ಅಂತ ಹೇಳಿ. ಸೊ ನಾನು ಹೋಗೋದಿಲ್ಲ ತೋಟದ ಹತ್ರ, ನಮ್ಮಮ್ಮ ಮತ್ತು ಖುಷಿ ಅಶಿಕ ಹೋಗ್ತಾರೆ. ಅಲ್ಲಿ ಬೆಲ್ಲನೇ ಏನೋ ಕೊಡ್ತಾರಲ್ಲ, ಅವರೇ ಹೋಗಿ ಇಸ್ಕೊಬರಲಿ, ನಾನು ಹೋಗಲ್ಲ. ನಾಳೆ ಮೆರವಣಿಗೆ ಬರುತ್ತಲ್ಲ ದೇವರು, ಅಂದರೆ ಕಳಸ ಹೊತ್ತಿ ಅದೊಂಥರ ಚೆನ್ನಾಗಿರುತ್ತೆ. ನಾನು ಅವಾಗ ನೋಡಿದ್ದು ಜಮಾನದಲ್ಲಿ, ಅಲ್ಲಿ ಇವಾಗ ರೀಸೆಂಟಾಗಿ ನಾನು ನೋಡಿಲ್ಲ. ಸೊ ಒಂಥರ ಖುಷಿ ನನಗೆ ನೋಡೋದಕ್ಕೆ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲಿ ನಮ್ಮದು ಆಂಜನೇಯ ಬ್ಲಾಕ್ ಸ್ಕೂಲ್ ನಾನು ಓದಿದ್ದು. ಸೊ ಅದ್ರ ಪಕ್ಕದಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಇದೆ, ಅಲ್ಲಿಗೆ ದೇವ್ರು ಕರೆಯೋದಕ್ಕೆ ಅಂತ ಹೇಳಿ ಕರ್ಕೊಬರ್ತಾಯಿದ್ರು ಕಳಸ ಹೊರ ಅಂತ ಹೆಣ್ಮಕ್ಳುಗಳನ್ನ. ಅವಾಗ ನೋಡ್ತಿದ್ದು ಅಷ್ಟೇ, ಅಲ್ಲೇ ಕಿಟಕಿಲಿ ಸ್ಕೂಲಿಂದ ನೋಡ್ತಾ ಇದ್ದು. ಅದನ್ನು ಬಿಟ್ಟರೆ ಒಂದು ಟೂ ಟೈಮ್ ಏನೋ ನೋಡಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ನಾನು ನೋಡೇ ಇಲ್ಲ. ಸೊ ಇವಾಗ ನೋಡಬೇಕು, ನನಗೆ ಖುಷಿ ಒಂಥರ, ಏನೋ ಒಂಥರ ಊರಿನ ಹಬ್ಬ ಅಂದರೆ ಖುಷಿ ಅಲ್ವಾ. ನಮ್ಮ ರೋಡಲ್ಲೇ ಇರೋದು ದೇವಸ್ಥಾನ, ಹಾಗಾಗಿ ಅಲ್ಲಿ ಚೆನ್ನಾಗಿ ಮಾಡ್ತಾರೆ. ಆದರೆ ದೇವಸ್ಥಾನ ಹತ್ರ ಹೋಗಿ ವಿಡಿಯೋ ಮಾಡ್ಕೊ ಬರ್ತೀನಿ, ಇಲ್ಲ ಅಂತಂದರೆ ಫ್ರೆಂಡ್ಸ್ಗೆಲ್ಲ ಯಾರ್ಕೆಲ್ಲಾರ ವಿಡಿಯೋ ಮಾಡಿಸ್ಕೊಂಡು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಫ್ರೆಂಡ್ಸ್ ಎಲ್ಲ ಹೋಗ್ತಾರಲ್ಲ, ಇದು ತುಂಬ ದೂರ ಏನಿಲ್ಲ ದೇವಸ್ಥಾನ, ಇಲ್ಲೇ ನಿಯರಲ್ಲೇ ಇರೋದು. ಸೊ ನೋಡೋಣ.
ಹೆಂಗಾಗುತ್ತೆ ಅಂತ. ಸೊ ಓಕೆ ಗೈಸ್, ನಮ್ಮಮ್ಮ ಬರಲಿ, ಅದು ಯಾವ ಹಬ್ಬ, ದೇವ್ರ ಹೆಸ್ರು ಏನು ಅಂತೆಲ್ಲ ಕೇಳ್ಕೊಂಡು ಹೇಳ್ತೀನಿ. ಅವ್ರೇನಾದ್ರು ಹೋದರೆ ಅದನ್ನು ವಿಡಿಯೋ ಮಾಡ್ಕೊಬರೋದಕ್ಕೆ ನಮ್ಮ ಖುಷಿ ಕೈಲಿ ಫೋನ್ ಕಟ್ಕೊಳಿಸ್ತೀನಿ. ಅವಳು ಸ್ವಲ್ಪ ತೀಟೆ ಅಲ್ವಾ, ಹಂಗಾಗಿ ಬಿಳಿಸ್ಬಿಡ್ತಾಳೆ ಅಂತ ಭಯ. ಇಲ್ಲಾಂದರೆ ಅದನ್ನು ಕ್ಲಿಪ್ಪಿಂಗ್ಸ್ನ ಯಾರಾದ್ರೂ ಫ್ರೆಂಡ್ ಹತ್ರ ಶೇರ್ ಮಾಡಿಸ್ಕೋತೀನಿ ಅಷ್ಟೇ. ಸೊ ಓಕೆ ಗೈಸ್, ನಾನು ನಮ್ಮಮ್ಮ ಬಂದಮೇಲೆ ಸಿಗ್ತೀನಿ. ಗೈಸ್, ತೋಟದಲ್ಲಿ ಹಬ್ಬ ಬಂದು ಮಾಡೋದು ಮುನೇಶ್ವರನ ಹಬ್ಬ. ಸೊ ನನಗೆ ನೆನಪಿತ್ತು, ಬಟ್ ತಪ್ಪು ಹೇಳ್ಬಿಡ್ತೀನಿ ಅಂತ ಹೇಳಿ ನಾನು ಹೇಳಲಿಲ್ಲ. ಪ್ರಸಾದ ಈಸ್ಕೊಬಂದಿದ್ದಾರೆ ನಮ್ಮ ಖುಷಿ ಯಶಿಕ ಹೋಗಿ. ಅದೇ ಬೆಲ್ಲದನ್ನೇ ಕೊಡೋದು, ಮತ್ತು ಅದ್ರ ಜೊತೆ ರಸಾಯನ ಕೊಟ್ಟಿದ್ದಾರೆ. ಓ, ಇವತ್ತು ನೀನು ಏನೋ ತರಿಸ್ತಾ ಇದೆಯಲ್ಲ, ಏನದು?
ಫ್ರೆಂಚ್ ಫ್ರೈಸು
ಎಷ್ಟು ದಿವಸದಿಂದ ಕೇಳ್ತಿದ್ದೆ ನೀನು?
ಒಂದು ಹದಿನಾರು ಸತಿ.
ಯಾರನ್ನು ಕೇಳಿದೆ?
ನಮ್ಮ ಚಿಕ್ಕಪ್ಪನ.
ಅವ್ರು ಏನು ಮಾಡಿದ್ರು?
ತಗೊಡ್ಲಿಲ್ಲ, ಅದಕ್ಕೆ ನನ್ನ ಫ್ರೆಂಡ್ಸ್ ಹತ್ರ ತಗೊಂಡ.
ಹಾಂ,
ಅವ್ರ ಹೆಸರು
ಸಂಜಯ್ ಅಂತ.
ನನ್ನ ಫ್ರೆಂಡ್ ಅವರು, ನಿನ್ನ ಫ್ರೆಂಡ್ ಅಲ್ಲ, ನನ್ನ ಫ್ರೆಂಡ್ ಹತ್ರ ತರಿಸ್ತಾ ಇರೋದು.
ನಿನ್ ಫ್ರೆಂಡ್ ಅನುಷಾನು ಹೇಳು.
ಹ್ಞೂ, ನನ್ನ ಫ್ರೆಂಡ್ ಅಲ್ವಾ
ನನ್ನ ಫ್ರೆಂಡ್ ಅನುಷಾ ಇಲ್ಲ, ಅವಳ ಫ್ರೆಂಡ್
ಹೆಸರನ್ನ
ಅನುಷಕ್ಕ.
ಅನುಷಾನು.
ಅನುಷಕ್ಕ.
ನಮ್ಮ ಯಶಿಕಾ ತುಂಬ ದಿನದಿಂದ ಕೇಳ್ತಾ ಇದ್ಲು ಫ್ರೆಂಚ್ ಫ್ರೈಸ್ನ, ಬಟ್ ನಾನು ಹೋಗಿ ತಗೊಳೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ದೂರ ಹೋಗಬೇಕಲ್ಲ ಅಂತ ಹೇಳಿ ನಾನು ಹೋಗೇ ಇರಲಿಲ್ಲ. ಹಾಗೂ ಸಂಜು ತಂದ್ಕೊಡು ತಂದ್ಕೊಡು ಅಂತ ಹೇಳ್ತಾಯಿದ್ರು. ಸೊ ಅವರೂ ಡ್ಯೂಟಿಗೆ ರಜೆ ಹಾಕಿ ಬಂದಿರಲಿಲ್ಲ, ಹಾಗಾಗಿ ನಾನು ಹೋಗೋದಕ್ಕೆ ಆಗಿರಲಿಲ್ಲ. ಅದಕ್ಕೆ ನಾನು ಅವಳವತ್ತು ತುಂಬ ಹಠ ಮಾಡ್ತಿದ್ಲು, ಬೇಕೇ ಬೇಕು ಅಂತ ಅಳ್ತಾಯಿದ್ಲು. ಹಾಗಾಗಿ ನಾನು ನನ್ನ ಫ್ರೆಂಡ್ಗೆ ಹೇಳಿ ತರಿಸ್ಕೊಂಡೆ. ಸೊ ತಿಂತಾಯಿದ್ದಾರೆ ಅವರು ಇಷ್ಟಪಟ್ಟು. ನಾನು ಅದನ್ನು ಸ್ವಲ್ಪ ಸ್ವಲ್ಪನೇ ಪ್ಲೇಟ್ಗೆ ಹಾಕೊಟ್ಟಿದ್ದೆ, ಇಬ್ಬರು ತಿನ್ನಲಿ ಅಂತ ಹೇಳಿ. ನನಗಿದೆಲ್ಲ ಏನು ಅಷ್ಟು ಇಷ್ಟ ಇಲ್ಲ, ಸ್ವಲ್ಪ ತಿಂದೆ ಅಷ್ಟೇ ನಾನು. ನಮ್ಮ ಮಮ್ಮಿನೂ ಅಷ್ಟೇ, ಅವರೆಲ್ಲ ಇಷ್ಟಪಟ್ಟು ತಿನ್ನಲ್ಲ. ಇದನ್ನೆಲ್ಲ ಅಲ್ಲೇ ಹೋಗಿ ತಿನ್ನಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮನೆಗೆ ತಂದರೆ ಅಷ್ಟು ಅನ್ ಕಂಫರ್ಟಬಲ್ ಅನಿಸಲ್ಲ, ಚೆನ್ನಾಗೂ ಇರೋದಿಲ್ಲ. ಡಾಲು ಬಾ, ಡಾಲು ಬರಲಿಲ್ಲ ಅದು.
C B C B C B C B C B C B.
Guys, ನೆನ್ನೆ ನಾನು ಆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ಇವಾಗ ತಾನೇ ನಾನು ಫ್ರೆಶ್ ಅಪ್ ಎಲ್ಲ ಆಯಿತು. ಇವಾಗ ಇಲ್ಲಿ ದೇವ್ರು ಬರುತ್ತೆ, ಅದನ್ನು ಕೂಡ ವಿಡಿಯೋ ಎಲ್ಲ ಮಾಡಿಕೊಂಡು ಹಾಕ್ತೀನಿ. ಒಂದು ಸ್ವಲ್ಪ ಅಷ್ಟೇ ಹಾಕ್ತೀನಿ, ಯಾಕಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಹಾಗಾಗಿ. ಆ್ಯಂಡ್ ಇವತ್ತು ಖುಷಿ ಯಶಿಕಗೂ ಕೂಡ ಸೇಮ್ ಒಂದೇ ಥರ ಡ್ರೆಸ್ ಹಾಕಿದ್ದೀನಿ. ಖುಷಿ ಒಳಗೊಳೆ, ಯಶಿಕು ಮಾತ್ರ ತೀಟೆ ಮಾಡ್ತಾವಳೆ. ಬಂದ್ಲು ಅವಳು, ಅವಳಿಗೂ ಸೇಮ್ ಡ್ರೆಸ್ ಹಾಕಿದ್ದೀನಿ. ಗೈಸ್, ಅವಳಿಗೊಂದು ಅಲ್ಲಿ ಮುರಿದೋಗೈತೆ, ತೋರಿಸೆ. ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಮಾಡು. ಗೈಸ್, ಊರಿಗೆ ಬಂದಾಗಲೆಲ್ಲ ಅಲ್ಲುದ್ರೈತದೆ ಇವಳಿಗೆ. ಸ್ಮೈಲ್ ಮಾಡು ಅಂದರೆ ಸ್ಮೈಲ್ ಮಾಡ್ತಿಲ್ಲ. ಮಾಡೆ, ಸ್ಮೈಲ್ ಮಾಡು, ಮಾಡು, ಅಲ್ಲುದ್ರೋಗಿತ್ತಲ್ಲ ಮಾಡು ಮಾಡು. ಗೈಸ್ ನೋಡಿ ಹೆಂಗೆ ಕಾಣ್ತಾಳೆ. ಬಾ.
ಸೊ ಓಕೆ ಗೈಸ್, ಇಲ್ಲಿ ದೇವ್ರ ಮೆರವಣಿಗೆ ಬರುತ್ತೆ, ತೋರಿಸ್ತೀನಿ. ಅಂದರೆ ಬಂದು ಬರೀ ಕಳಸ ತಗೊಂಡು ಮತ್ತೆ ಹೋಗ್ತಾರೆ. ಆಮೇಲೆ ಎಲ್ಲ ಕಡೆ ದೇವರೆಲ್ಲ ಬಂದು ಮೆರವಣಿಗೆ ಮಾಡಿಕೊಂಡು ಆಮೇಲೆ ಇಲ್ಲಿಗೆ ಒಂದು ನಾಲ್ಕು ಗಂಟೆ ಹಂಗೆ ಬರುತ್ತೆ, ಅವಾಗ ಪೂಜೆ ಮಾಡಿಸ್ತೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ. ಏ ಥೂ, ಅಲ್ಲೆಲ್ಲ ಹೋಗ್ಬಿಡು ಬಾ, ಕ್ಲೀನ್ ಮಾಡಿಲ್ಲ ಅವರು. ಓಕೆ ಗೈಸ್, ನಾನು ಆಮೇಲೆ ಸಿಗ್ತೀನಿ.
ನಮ್ಮನೆ ಹತ್ರನೇ ಒಂದು ಬೋರ್ವೆಲ್ ಇದೆ. ಸೊ ಅಲ್ಲೇ ದೇವ್ರು ತರ್ತಾಯಿದ್ರು, ಅಂದರೆ ಕಳಸಕ್ಕೆ ನೀರೆಲ್ಲ ಅಲ್ಲೇ ತಗೋತಾಯಿದ್ರು. ಈ ಹಬ್ಬ ಹೇಗೆ ಅಂದರೆ ಹೆಣ್ಮಕ್ಳಿಗೆ ಕಳಸನ ಒರೆಸ್ತಾರೆ. ಸೊ ಒರೆಸಿ ದೇವ್ರು ಬರೆಸ್ತಾರೆ. ಆ್ಯಂಡ್ ನಮ್ಮ ಖುಷಿ ಯಶಿಕಾ ಕೂಡ ಒಂದೇ ಥರ ಡ್ರೆಸ್ ಹಾಕಿ ರೆಡಿ ಆಗಿದ್ದರು. ಸೊ ರೆಡಿ ಆಗಿರೋದಕ್ಕೆ ಎಲ್ಲ ಕೇಳ್ತಾಯಿದ್ರು, ಟ್ವಿನ್ಸ ಇವರು ಟ್ವಿನ್ಸ ಇವರು ಅಂತ. ಬಟ್ ಹೈಟು ಗೊತ್ತಾಗುತ್ತೆ, ಖುಷಿ ಸ್ವಲ್ಪ ಹೈಟ್ ಇದ್ದಾಳೆ, ಯಶಿಕಾ ಸ್ವಲ್ಪ ಹೈಟ್ ಕಮ್ಮಿ ಇದ್ದಾಳೆ. ಆದರೂ ಕೂಡ ಕೇಳ್ತಾ ಇರ್ತಾರೆ ಟ್ವಿನ್ಸಾ ಟ್ವಿನ್ಸಾ ಅಂತ. ಐದು ಜನ ಕಳಸ ಹೊತ್ತಿದ್ರು. ಸೊ ಐದು ದೇವ್ರನ್ನ ಕರೆಸ್ತಾ ಇರೋದು ಅವರು. ಮಾರಮ್ಮ, ಪಟ್ಲದಮ್ಮ, ಚಾಮುಂಡೇಶ್ವರಿ ಮತ್ತು ಕನ್ನಂಬಾಡಮ್ಮ, ಪಿರಿಯಾಪಟ್ಟಣದಮ್ಮ ಅಂತ ಐದು ದೇವ್ರನ್ನ ಕರೆಸ್ತಾ ಇರೋದು. ಸೊ ಈ ಸಲ ಅವರು ಐದು ಜನಕ್ಕೂ ಸೇಮ್ ಸ್ಯಾರಿ ಏನೋ ತಂದಿದ್ದರು. ನಾನು ಆವಾಗ ಚಿಕ್ಕದ್ರಲ್ಲಿ ಹೋಗಿದ್ದಿದ್ದು, ನಂಗೆ ಅಷ್ಟು ನೆನಪಿರಲಿಲ್ಲ. ಅದಕ್ಕೆ ನಾನು ಈ ಸಲ ಬೇಗನೆ ರೆಡಿಯಾಗಿ ಎಲ್ಲ ಹತ್ರದಿಂದ ನೋಡೋಣ ಅಂತ ಹೇಳಿ ಹೋದೆ. ಖುಷಿ ಯಶಿಕೂ ಕೂಡ ಅದಕ್ಕೆ ಬೇಗನೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋದೆ ನಾನು. ಅಂದರೆ ನಮ್ಮನೆ ಹತ್ರನೇ, ನಮ್ಮನೆ ಎದುರುಗಡೆನೇ ಅಲ್ವ ನೀರು ತಂದಿದ್ದು, ಹಾಗಾಗಿ. ಸೊ ಅವರು ಪೂಜೆ ಮಾಡೋದಕ್ಕೇನೋ, ಅಂದರೆ ಮಕ್ಳಿಗೆಲ್ಲ ಏನೋ ಪೂಜೆ ಮಾಡಿಸ್ತಾಯಿದ್ರು. ಇನ್ನೂ ಜಾಸ್ತಿ ವೀಡಿಯೋ ಮಾಡ್ಕೊಂಡಿದ್ದೆ, ಎಲ್ಲ ವೀಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ ಮೇಯ್ನ್ ಮೇಯ್ನ್ ಅಷ್ಟೇ ನಾನು ಹಾಕ್ತಾಯಿದ್ದೀನಿ. ಸೊ ಅವ್ರು ಐದು ಜನದ ಫಸ್ಟು ಪೂಜೆ ಎಲ್ಲ ಮಾಡಿಸ್ಬಿಟ್ರು. ಮಾಡಿಸಿ ಆಮೇಲೆ ಐದು ಜನಕ್ಕೂ ಹಾರ ಎಲ್ಲ ಹಾಕಿ ಮತ್ತು ಅವ್ರಿಗೆ ಕಾಲೇನೋ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ರು. ಅದೆಲ್ಲ ಇಟ್ಟಾದಮೇಲೆ ಅವರು ಕಳಸ ಇಡ್ತಾಯಿದ್ರು. ಮತ್ತು ಅಲ್ಲಿ ಕುಣಿತ, ಅದು ಯಾವ ಕುಣಿತ ಅಂತ ನನಗೆ ಗೊತ್ತಿಲ್ಲ, ಅಲ್ಲಿ ಅವ್ರು ಕುಣಿತಾ ಇದ್ದಾರಲ್ಲ ಅದು ಸಿಕ್ಕಾಪಟ್ಟೆ ಇಷ್ಟ ನನಗೆ, ಒಂಥರ ಚೆನ್ನಾಗಿತ್ತು ನೋಡಲಿಕ್ಕೆ. ನಾಲ್ಕು ಜನಕ್ಕೆ ಮಾತ್ರ ಕಳಸ ಒರೆಸಿ ಇನ್ನೊಬ್ರಿಗೆ ತಟ್ಟೆ ಒರೆಸಿದ್ದಾರೆ. ತಟ್ಟೆ ಬಂದು ಮಾರಮ್ಮ. ಸೊ ಅವ್ರಿಗೆ ಮಾತ್ರ ಆ ಥರ ಮಾರಮ್ಮಂಗೆ ಅದೇ ಥರನೇ ಒರೆಸೋದು ಯಾವಾಗ್ಲೂ ಕೂಡ. ಸೊ ಅದೆಲ್ಲ ಆದಮೇಲೆ ಇವರು ಆ ಥರ ಪೂಜೆ ಥರದ್ದೇನೋ ಮಾಡ್ತಾಯಿದ್ರು. ಸೊ ನಾವು ಕೂಡ ಮುಂಚೆ ಕಳಸ ಹೊರ್ಬೇಕಾದ್ರೆ ಸೇಮ್ ಹೀಗೇ ಮಾಡಿಸ್ತಿದ್ದಿದ್ದು. ಇವಾಗ ನಾನು ಹಾಗೆ ಹಾಕ್ತೀನಿ ನೋಡಿ ಕ್ಲಿಪ್ಪಿಂಗ್ನ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನಷ್ಟೇ ಆ್ಯಡ್ ಮಾಡಿದ್ದು. ಸೊ ಇವಾಗ ನಾನು ಮ್ಯೂಟ್ ಮಾಡಿಬಿಟ್ಟೆ, ಯಾಕಂದರೆ ಸಾಕು ಅಂತ ಹೇಳಿ. ಆ್ಯಂಡು ಇಲ್ಲೇ ದೇವ್ರನ್ನ ಬರ್ಸ್ಬೇಕು, ಅವರು ಬರ್ಸಿ ಕರ್ಕೊಂಡು ಹೋಗ್ಬೇಕು. ಅದೇನಪ್ಪ ಗೊತ್ತಿಲ್ಲ, ಅವರು ಬೇಡ ನಡೀರಿ ಅಂತ ಹೇಳಿ ಕರ್ಕೊಂಡು ಹೊಂಟೋಗ್ಬಿಟ್ರು. ಈ ಥರ ಸೀರೆ ಹಾಸಿನೇ ಕರ್ಕೊಂಡು ಹೋಗೋದು, ಯಾಕಂದರೆ ನಾವು ಕಳಸ ಹೊರ್ಬೇಕಾದ್ರೂ ಸೇಮ್ ಇದೇ ಥರ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ನಾವು ನಮ್ಮ ದೇವ್ರ ಹಬ್ಬ ಮಾಡ್ತಿದ್ದೋ, ಅಂದರೆ ಕಾಳಿಕಾ ದೇವಿದು ಹಬ್ಬ ಮಾಡಬೇಕಾದ್ರೆ ಇದೇ ಥರ ಸೇಮ್ ಮಾಡ್ತಾಯಿದ್ದಿದ್ದು. ಇಲ್ಲೂ ಒಂದು ಸಲ ಬರ್ಸಿದ್ದಿದ್ರೆ ದೇವ್ರನ್ನ ಚೆನ್ನಾಗಿರ್ತಿತ್ತು, ಒಬ್ರಿಗಾರು ಬಂದಿದ್ದರೆ ಎಲ್ಲ ಅದನ್ನೇ ಮಾತಾಡ್ತಾಯಿದ್ರು. ಬಟ್ ಇಲ್ಲಿ ಅವ್ರು ಅದೇನೋ ಒಬ್ರಿಗೂ ದೇವ್ರು ಬರ್ಸ್ಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಕುಣಿದಿದ್ರೆ ದೇವ್ರು ಪಕ್ಕಾ ಬರ್ತಾಯಿತ್ತು, ಯಾಕಂದರೆ ಕಳಸ ಎಲ್ಲ ಅಲ್ಲಾಡಿಸ್ತಾಯಿದ್ರು ಆಗಲೇ ಅವರು ಅಲ್ಲಿ, ಅಂದರೆ ಹೆಣ್ಮಕ್ಳುಗಳು. ಅದೇನೋ ಅವ್ರು ಬರೆಸ್ಲಿಲ್ಲ, ಕರ್ಕೊಂಡು ಹೋಗ್ತಾಯಿದ್ದಾರೆ ಅಲ್ಲೇ ದೇವಸ್ಥಾನದ ಹತ್ರ, ಕನ್ನಂಬಾಡಮ್ಮ ದೇವಸ್ಥಾನ ಹತ್ರ ಮತ್ತು ಮಾರಮ್ಮ ದೇವಸ್ಥಾನ ಹತ್ರ ಬರ್ಸೋದಕ್ಕೆ ಅಂತ ಹೇಳಿ.
ಇದ್ರಲ್ಲಿ ಬರುತ್ತೆ ನೋಡಿ ದೇವರು. ಅಂದರೆ ಈ ಕ್ಲಿಪ್ಪಿಂಗ್ನ ನನಗೆ ನನ್ನ ಫ್ರೆಂಡ್ ಕಳಿಸ್ಕೊಟ್ಟ, ನಾನು ಹೋಗಿರ್ಲಿಲ್ವಲ್ಲ, ಹಾಗಾಗಿ ಅವ್ನಿಗೆ ಹೇಳಿದ್ದೆ. ಸೊ ಅವನು ಕೂಡ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಕಳಿಸ್ಕೊಟ್ಟ ನನಗೆ. ಇದು ಹೆಂಗೆ ಅಂತಂದರೆ ಒಬ್ರಿಗೂ ದೇವ್ರು ಬರೋವರೆಗೂ ಅವ್ರು ಬಿಡೋದೇ ಇಲ್ಲ. ಐದು ಜನಕ್ಕೂ ದೇವ್ರು ಬರ್ಸಿನೇ ಹಬ್ಬ ಮಾಡೋದಿದು ಯಾವಾಗ್ಲೂ ಕೂಡ. ಅಂದರೆ ಅವ್ರ ಸಂಪ್ರದಾಯ ಹೇಗಿರುತ್ತೆ ಹಾಗೆ ಅಲ್ವಾ. ಅಲ್ಲಿ ನೋಡಿ ಒಂದು ದೇವ್ರೇನೋ ಬಂತು. ಆಮೇಲೆ ಮಾರಮ್ಮ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗ್ತಾರೆ. ಇದು ಮಾರಮ್ಮ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ರಿಗೂ ಬರಲೇಬೇಕು ದೇವರು. ಸೊ ಅವ್ರು ಬರ್ಸೇ ಬರ್ಸ್ತಾರೆ. ಸೊ ಬರ್ಸಿ ಚೆನ್ನಾಗಿ ಕುಣಿಸಿ ದೇವ್ರನ್ನ, ಮತ್ತು ಅವರು ಎಲ್ಲ ಚೆನ್ನಾಗಿ ಕುಣಿದು ಮರಿ ಎಲ್ಲ ಕಡ್ದು ಚೀಟಿ ಹಾಕಿರೋರಿಗೆಲ್ಲ ಕೊಟ್ಟು ಅಲ್ಲೇ ಮರಿ ಕಡಿತಾರೆ. ಅದನ್ನು ಕೂಡ ವಿಡಿಯೋ ಕಳಿಸಿದ್ದು, ಬಟ್ ಅದನ್ನು ಇಲ್ಲಿ ಇದಕ್ಕೆ ಆ್ಯಡ್ ಮಾಡೋಂಗಿಲ್ಲ. ಈ ವಿಡಿಯೋನು ಕೂಡ ನನ್ನ ಫ್ರೆಂಡೇನ ಕಳಿಸಿದ್ದು ನನಗೆ. ಸೊ ನಾನು ನೋಡಿರಲಿಲ್ಲ, ನೋಡೋದಕ್ಕೆ ಒಂಥರ ಖುಷಿ ಆಯಿತು. ಆ್ಯಂಡ್ ನಾವು ಮನೇಲೂ ಕೂಡ ಪೂಜೆ ಮಾಡಿದ್ವಲ್ಲ, ಹಾಗೆ ನಾನು ಚಿಕ್ಕದಾಗಿ ಹಾಗೆ ಕ್ಲಿಪ್ಪಿಂಗ್ಸ್ ತಗೊಂಡೆ. ಪೂಜೆ ನಾನು ಮಾಡಲಿಲ್ಲ ಇವತ್ತು, ನಮ್ಮ ಅಮ್ಮನೇ ಮಾಡಿದ್ರು. ದೇವ್ರ ಪಾತ್ರೆ ಎಲ್ಲ ಬೆಳಗ್ಗೆ ಎಲ್ಲ ರೆಡಿ ಮಾಡಿಕೊಂಡ್ರು. ನಂಗೆ ಯಾಕೋ ಸ್ವಲ್ಪ ಟಯರ್ಡ್ ಫೀಲ್ ಆಯ್ತಿತ್ತು ಅಂತ ಹೇಳಿ ನಾನೇನು ಮಾಡೋದಕ್ಕೆ ಹೋಗಲಿಲ್ಲ. ಸೊ ಮನೆ ಹತ್ರ ಎಲ್ಲ ರಂಗೋಲಿ ಬಿಡ್ತಾ ಇದ್ದಾರೆ. ಅಂದರೆ ನೀರು ಹಾಕಿ ರಂಗೋಲಿ ಬಿಡಬೇಕು, ಬಿಸಿಲಲ್ವಾ, ಪಾಪ ಅವ್ರು ಬರೀ ಕಾಲಲ್ಲಿ ಬರ್ತಾರಲ್ಲ, ಹಾಗಾಗಿ ಮನೆ ಹತ್ರ ಎಲ್ಲ ಬಿಟ್ಟಿರಬೇಕು. ನಾವೊಬ್ಬರೇ ಫಸ್ಟ್ ಬಿಟ್ಟಿದ್ದು. ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಪೂಜೆ ಸಾಮಾನಿಗೆ, ಕಾಯಿ ಏನೋ ರೆಡಿ ಮಾಡ್ಕೋತಾ ಇದ್ರು. ಹಾಗೆ ನಾನೇನು ಈ ಸಲ ರೆಡಿ ಗಿಡಿ ಏನೂ ಆಗಿಲ್ಲ, ಯಾಕಂದರೆ ಅಯ್ಯೋ ಈ ಬಿಸಿಲಲ್ಲಿ ಯಾರು ರೆಡಿ ಆಗ್ತಾರೆ ಅಂತ ಹೇಳಿ. ಸೊ ಇವಾಗ ಬಂತು ದೇವರು, ಅಲ್ಲೆಲ್ಲ ಇವಾಗ ರಂಗೋಲಿ ಬಿಡ್ತಾ ಇದ್ದಾರೆ ನೋಡಿ ನೀರು ಹಾಕಿ. ನಾನು ಹಾಗೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ. ಫಸ್ಟೇ ನಮ್ಮ ಅಮ್ಮನೇ ಹಾಕ್ಬಿಟ್ರು ಅದು ಟಮಟೆ ಸೋಟ್ ಕೇಳ್ತಿದ್ದಂಗೆ. ಇವರು ಹತ್ತತ್ರ ಬಂದಾಗ ಹಾಕೋಣ ಅಂತ ಹೇಳಿ ಇವಾಗ ಹಾಕ್ತಾಯಿದ್ದಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಲ್ವ, ಬೇಗ ಡ್ರೈ ಆಗಿಬಿಡುತ್ತೆ ಅಂತ ಹೇಳಿ. ಆ ಕಡೆ ಅಂದರೆ ಮೆರವಣಿಗೆ ಮುಗಿಸ್ಕೊಂಡು ಬರ್ತೀವಿ ಅಂತ. ಸೊ ನಮ್ಮ ಯಶಿಕ ಏನೋ ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ.
ಹಬ್ಬ ಸೂಪರ್ ಆಗಿತ್ತು,
ಏನ?
ಹಬ್ಬ ಸೂಪರ್ ಆಗಿತ್ತು.
ಹ್ಞೂ ಎಸ್ ಗೈಸ್, ನಾನು ಇವಾಗ ಜಸ್ಟ್ ಎದ್ದೆ, ಮಲ್ಕೊಬಿಟ್ಟಿದ್ದೆ ನಾನು. ದೇವರು ಬಂದು ಹೋದ್ಮೇಲೆ. ದೇವರು ನಾಲ್ಕು ಗಂಟೆಗೆ ಬರುತ್ತೆ ಅಂತ ಅಂದ್ಕೊಂಡೆ, ಸ್ವಲ್ಪ ಬೇಗನೆ ಬಂದಿತ್ತು, ಒಂದು ಎರಡು ಗಂಟೆಗೇನೋ. ಹಾಗಾಗಿ ಎರಡು ಗಂಟೆಗೆ ಬಂದು ಹೋಯ್ತಲ್ಲ, ಬಿಸಿಲಲ್ಲೆಲ್ಲ ಈಚೆ ಇದ್ನಲ್ಲ ನಾನು, ನಂಗೊಂಥರ ತಲೆನೋವು ಬಂದಂಗಾಗಿ ಮಲ್ಕೊಬಿಟ್ಟಿದ್ದೆ ನಾನು. ಸೊ ಮಲ್ಕೊಂಡು ಇವಾಗ ಜಸ್ಟ್ ಎದ್ದಿದ್ದೀನಿ. ಅಂದರೆ ನಿದ್ದೆ ತುಂಬ ಚೆನ್ನಾಗೇ ಬರ್ತಾಯಿತ್ತು. ಇವ್ರು ಮಲ್ಕೊಳ್ಳೋದಕ್ಕೆ ಬಿಡಲ್ಲ, ಬರೀ ತೀಟೆ ಮಾಡ್ತಾ ಇರ್ತಾರೆ, ಮತ್ತು ಗಲಾಟೆ ಮಾಡ್ಕೊಂಡು ಮಾಡ್ಕೊಂಡು ಇಬ್ಬರು ಜಗಳ ಮಾಡ್ಕೊಂಡು ಎಬ್ರಿಸ್ತಾ ಇರ್ತಾರೆ. ಸೊ ಹಾಗಾಗಿ ನಿದ್ದೆ ಅಷ್ಟು ಆಗಲಿಲ್ಲ, ಎದ್ಬಿಟ್ಟೆ ನಾನು. ನೈಟ್ ಮಾಡಬೇಕು ನಿದ್ದೆ. ನನಗೆ ನೈಟು ನಿದ್ದೆ ಲೇಟಾಗಿ ಬರೋದು, ಯಾಕಂದರೆ ಡೆಲಿವರಿ ಡೇಟ್ ಹತ್ತತ್ರ ಬರ್ತಾ ಇದೆಯಲ್ಲ, ಹಂಗಾಗಿ ನೈಟು ಸರಿಯಾಗಿ ನಿದ್ದೆನೇ ಇಲ್ಲ ನನಗೆ ಹೇಳಬೇಕಂತಂದರೆ. ಇವಾಗ ಇವಳು ಅಂಗಡಿಗೆ ಏನೋ ಹೋಗ್ಬಿಟ್ಟು ಏನೋ ತಗ್ಸ್ಕೊಬಂದವಳೆ, ಅದನ್ನು ತೋರಿಸ್ಬೇಕಂತ. ತೋರ್ಸಪ್ಪ. ಮಿಲ್ಕಿ ಬಾರ್, ಮಿಲ್ಕಿ ಬಾರ್ ಕೇಳ್ತಾ ಇದ್ಲು. ಟಿ ವಿಲಿ ಮಿಲ್ಕಿ ಬಾರ್ ಅಡ್ವರ್ಟೈಸ್ ಬಂದಾಗಲೆಲ್ಲ ಕೊಡ್ಸು ಕೊಡ್ಸು ಅಂತ. ಸೊ ಇವತ್ತೇನೋ ನೆನಪು ಮಾಡಿಕೊಂಡು ತೆಗೆಸ್ಕೊಂಡು ಬಂದವಳೆ ಮಿಲ್ಕಿ ಬಾರೇನೆ.
ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದಲ್ಲ ಅದು ಐದು ರೂಪಾಯಿ. ಅಲ್ಲಿ ಇಪ್ಪತ್ತೈದು ಅಂತ ಏನೋ ಬರ್ದೈತೆ. ನಾನೇ ಸ್ಟಾರ್ಟಿಂಗ್ ಇಪ್ಪತ್ತೈದು ಅಂತಾನೆ ಅಂದ್ಕೊಂಡೆ, ಏನಪ್ಪ ಇಷ್ಟು ಚಿಕ್ಕದಕ್ಕೆ ಇಪ್ಪತ್ತೈದಾ ಅಂತ. ಬಟ್ ಆಮೇಲೆ ಇಲ್ಲಿ ಸೈಡಲ್ಲಿ ಬರ್ತೈತೆ ಫೈವ್ ರುಪಿ ಅಂತ. ಸೊ ಇದು ಫೈವ್ ರುಪಿ.
ಇಲ್ಲ.
ಯಶಿಕಾ ಇಷ್ಟಪಟ್ಟಿದ್ದೆಲ್ಲ ತರ್ಸ್ಕೊ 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 ತಿಂತವಳೆ. ಫ್ರೆಂಚ್ ಫ್ರೈಸು ಕೇಳ್ತಾ ಇದ್ಲು, ತಿನ್ಕೊಂಡ್ಲು ಅಲ್ವಾ ಯಶಿಕಾ?
ಹಾ
<laughs> ಖುಷಿ ಇದಕ್ಕೆ ಖುಷಿ.
ಸರಿ. ಆ, ಇಲ್ಲ ಬಿದ್ದಾಗೈತಿಲ್ಲ.
<laughs> ತೋರಿಸ್ತೆ ಬಿಡು, ಹಾಗೆ <laughs> ತೋರಿಸ್ತೆ ಬಿಡು ಮಗಳೇ, ತೋರಿಸ್ತೆ ಮಧ್ಯಾಹ್ನ. ಗೈಸ್, ಅವಳಿಗೆ ಅಲ್ಲಿ ಬಿದ್ದೋಗೈತಲ್ಲ, ಅದಕ್ಕೆ ಇವಳು ಆಡ್ಕತ್ತಾಳೆ ಹಿಂಗೆ ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿ, ಓಪನ್ ಸ್ಮೈಲ್ ಮಾಡಿ. ಮಾಡು ಮಗಳೇ ಓಪನ್ ಸ್ಮೈಲ್. ಇವಳಿಗೆ ಹಲ್ಲು ಎಲ್ಲ ಕರೆಕ್ಟಾಗೈತೆ, ಮತ್ತು ಇವಳಿಗೆ ಬೇಗ ಬೀಳಲ್ಲ ಹಲ್ಲು, ಇವಳಿಗೆ ಬೇಗ ಬಿದ್ಬಿಡು ಬೇಗ ಬಿದ್ದುಬಿಡ್ತದೆ. ಅದಕ್ಕೆ ಇವಳು ಆಡ್ಕೋತಾ ಇದ್ಲು ಸ್ಮೈಲ್ ಮಾಡು ಸ್ಮೈಲ್ ಮಾಡು ಅಂದ್ಕೊಂಡು. ಆ್ಯಂಡ್ ಇವತ್ತು ಮಂಗಳವಾರ, ಸೊ ಆದರೆ ನಾಳೆನೇ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಾನು ತ್ರೀ ಡೇಸ್ ಆಯಿತು ಅನಿಸುತ್ತೆ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ,
ಆಯ್ ಆಯ್.
ನಾಳೆನೇ ಅಪ್ಲೋಡ್ ಮಾಡ್ತೀನಿ. ಈ ಹಬ್ಬಕ್ಕೆ ಸ್ಪೆಷಲ್ ಬಂದು ನಾನ್ ವೆಜ್ನೇ ಎಲ್ಲ ಮಾಡೋದು. ಕೆಲವರು ತಂದು ಮಾಡ್ತಾರೆ, ಇಲ್ಲ ಅಂತಂದರೆ ಇಲ್ಲೇ ಮರಿ ಹೊಡೆದಿರ್ತಾರಲ್ಲ, ಸೊ ಅಲ್ಲಿ ಪಾಲು ಹಾಕ್ದಾಗ ತೊಗೊಂಡು ಮಾರ್ತಾರೆ.
ಯಾಕೆ ನಂಗೆ ಜಾಸ್ತಿ
ಇಲ್ಲಾಂದರೆ ಮುಂಚೆನೇ ಚೀಟಿ ಹಾಕೊಂಡಿರ್ತಾರೆ ಅವರು ಮಾಡೋರು. ನಾವು ಚೀಟಿನೂ ಏನೂ ಹಾಕಿಲ್ಲ, ಏನೂ ತೊಗೊಂಡು ಇಲ್ಲ.
ಹುಳ ಹುಳ.
ಹಾಗಾಗಿ ನಾನು ಚಿಕನ್ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕನ್ ತರಿಸ್ತೀನಿ, ತರಿಸ್ಬಿಟ್ಟು ಬಿರಿಯಾನಿ ಮಾಡ್ಕೊಡೋಣ ಅಂತ.
ನಾನು ನಿಂಗೆ ಜಾಸ್ತಿ ಕೊಡ್ಬೇಕಂತ.
ನಮ್ಮ ಯಶಿಕಂಗೆ ಇಷ್ಟ ನಾನು ಮಾಡೋ ಬಿರಿಯಾನಿ. ಆಲ್ರೆಡಿ ಟೂ ಟೈಮ್ ಮಾಡಿದ್ದೀನಿ. ಯಶಿಕ ಇಷ್ಟ ಅಲ್ವಾ ನಿನಗೆ ಬಿರಿಯಾನಿ?
ಹ್ಮ್ ನಮ್ ಚಿಕ್ಕಿ ಚೆನ್ನಾಗಿ ಮಾಡ್ತದೆ, ನೀವು ತಿನ್ ಬನ್ನಿ.
<laughs> ಅದಕ್ಕೆ ಇಷ್ಟ ಒಳಗೆ ಇವಾಗ ಮಾಡಬೇಕು ನಾನು. ಮಾಡಿಕೊಡ್ತೀನಿ ಆಮೇಲಿಂದ. ಇಷ್ಟೊತ್ತಿಗೆ ಏನು ಆಮೇಲೆ ತರಿಸ್ಬಿಟ್ಟು ನಮ್ಮ ಅಣ್ಣನ ಕೈಲೇ ಮಾಡಿಕೊಡ್ತೀನಿ. ಸೊ ಓಕೆ ಗಾಯ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾಕಂದರೆ ಇದು ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಬಿರಿಯಾನಿ ಏನಾದ್ರು ಮಾಡಿದ್ರೆ ಕ್ಯಾಪ್ಚ್ ಮಾಡಿ ಹಾಕ್ತೀನಿ ಹಾಗೇನೆ. ಬಟ್ ಇವಾಗಲೇ ವಿಡಿಯೋನ ಎಂಡ್ ಮಾಡಿಬಿಡ್ತೀನಿ, ಯಾಕಂದರೆ ವಿಡಿಯೋ ಲೆಂತ್ ಆಗೈತೆ ಆಲ್ರೆಡಿ, ಏಯ್ಟೀನ್ ಮಿನಿಟ್ಸ್ ಏನೋ ಆಗಿದೆ. ಹಾಗಾಗಿ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.
Bye.